ಬರಿ ಸುಳ್ಳು ಹೇಳಿ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದೆ. ಸಚಿವ ಈಶ್ವರ ಖಂಡ್ರೆ ಬಿಜೆಪಿ ವಿರುದ್ಧ ಬೀದರ್‌ನಲ್ಲಿ ಕಿಡಿಕಾರಿದ್ದಾರೆ.
ನೋಡಿ, ಯಾವತ್ತಿನಿಂದ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಿದೆ ಕೇಂದ್ರದಲ್ಲಿ, ಅವತ್ತಿನಿಂದಲೂ ಅವ್ರು ಬರೀ ಸುಳ್ಳನ್ನೇ ಹೇಳ್ತಾ ಇದ್ದಾರೆ. ಅವ್ರ ಹತ್ರ ಒಂದು ಕಲೆ ಇದೆ, ಸುಳ್ಳೇ ನೂರು ಸಲ ಹೇಳಿದರೆ ಸತ್ಯ ಆಗ್ತದೇನೋ ಅನ್ನುವಂಥ ಒಂದು ರೀತಿಯಲ್ಲಿ ಅವರು ಹೊರಟಿದ್ದಾರೆ. ಹೀಗಾಗಿ ಅವರೇನು ಇವತ್ತಿನ ದಿವಸ ನೋಡಿ, ಚಾರ್ ಸೌ ಪಾರ್ ಅಂತ ಹೇಳಿದರು, ಎರಡುನೂರ ನಲ್ವತ್ತು ಬರಲಿಕ್ಕೆ ಆಗಲಿಲ್ಲ. ಅವ್ರಿಗೆ ಎರಡುನೂರ ಎಪ್ಪತ್ತೆರಡು ಆದರೂ ಬೇ ಬರಬೇಕಾಗಿತ್ತು. ಮೂರುನೂರ ಮೂರು ಸೀಟ್ಗಳು ಇದ್ದು ಹೋದ ಸಲ. ಆದರೆ ಇವತ್ತು ಯಾರು ಉತ್ತರ ಪ್ರದೇಶದಲ್ಲಿ ಹೆಚ್ಚಿನ ಮತ ತಗೋತಾರೆ ಅವರು ದೇಶ ಆಳ್ತಾರೆ ಅಂತ ಹೇಳ್ತಾರೆ. ಗಾದೆ ಮಾತರ ನಮ್ಮ ಹಿರಿಯರೆಲ್ಲ ಮಾತಾಡ್ತಿದ್ರು. ಆದರೆ ಯು ಪಿಯಲ್ಲಿ ಏನಾಗಿದೆ ನೋಡಿ, ಯು ಪಿಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬಹುಮತ ಇದೆಯಾ? ಇವತ್ತು ಅವರಿಗೆ ಬಹುಮತ ಯು ಪಿಯಲ್ಲಿ ಸಿಕ್ಕಿಲ್ಲ. ಅದೇ ರೀತಿಯಲ್ಲಿ ರಾಜಸ್ಥಾನ ಬಗ್ಗೆ ಮಾತನಾಡಿದ್ರು, ಮೊನ್ನೆ ವಿಧಾನಸಭೆ ಚುನಾವಣೆಗಳಾದರು, ಆದರೆ ರಾಜಸ್ಥಾನದಲ್ಲಿ ಹೆಚ್ಚಿನ ಸ್ಥಾನದಲ್ಲಿ ಇಂಡಿಯಾ ಒಕ್ಕೂಟ ಇವತ್ತು ಗೆಲುವನ್ನು ಸಾಧಿಸಿದೆ, ನೋಡ್ತಾ ಇದ್ದೀರಿ. ಪಂಜಾಬಲ್ಲಿ ಅವರ ಮಿತ್ರ ಪಕ್ಷಗಳು ಇದ್ದು ಹಿಂದೆ ಅಕಾಲಿ ದಲ್, ಶಿರೋಮಣಿ ಎಲ್ಲ. ಇವತ್ತೇನಾಯಿತು ಅವ್ರ ಪರಿಸ್ಥಿತಿ? ಏನಿಲ್ಲ. ಇವತ್ತು ಮತ್ತೆ ಕಾಂಗ್ರೆಸ್ ಪುಡಿದೆದ್ದಿದೆ. ಇವತ್ತು ಇದೇ ರೀತಿಯಲ್ಲಿ ಬಿ ಜೆ ಪಿ ನೋಡಿ, ರೈತ ವಿರೋಧಿ ನೀತಿಯಿಂದಾಗಿ ಇವ್ರಿಗೆ ಪಂಜಾಬ್ದಲ್ಲಿ ಹೊಡ್ತಾ ಇದೆ, ಹರಿಯಾಣದಲ್ಲಿ ಹೊಡ್ತಾ ಬಿದ್ದಿದೆ ಇವರಿಗೆ, ರಾಜಸ್ಥಾನದಲ್ಲಿ ಹೊಡ್ತಾ ಬಿದ್ದಿದೆ. ಯು ಪಿಯಲ್ಲಂತೂ ಇವತ್ತಿನ ದಿವಸ ಅರ್ಧಕ್ಕಿಂತ ಜಾಸ್ತಿ ಸ್ಥಾನಗಳು ಇವರು ಕಳ್ಕೊಂಡು ಬಿಟ್ಟಿದ್ದಾರೆ. ಮತ್ತು ಹೇಗೆ ಯಾವ ಆಧಾರದ ಮೇಲೆ ಮತ್ತೆ ಆಡಳಿತ ಮಾಡ್ತೀವಿ ಅಂತ ಹೇಳ್ತಾರೆ ಇವರು? ವಾಮ ಮಾರ್ಗ ಹಿಡಿಬೇಕಾ ಇವರು? ದೇಶದ ಜನ ಕೇಳಬೇಕಾಗತ್ತೆ ಅವರಿಗೆ.